ನನ್ನ ಸರ್ಕಾರಗಳು, ನನ್ನ ಮಂತ್ರಿಗಳು, ನಾನೇ ತಂದ ಅನುದಾನದ ರಿಪೋರ್ಟ್ ಕಾರ್ಡನ್ನು ಕೊಡ್ತಾ ಇದ್ದೀನಿ. ಚಿಕ್ಕಬಳ್ಳಾಪುರದ ಮುನಿಸಿಪಲ್ ಕಾಲೇಜ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೇಕು ಅಂತ ಆರು ಕೋಟಿ ಅನುದಾನ ತಂದ್ವಿ. ಆ ಮುನಿಸಿಪಲ್ ಕಾಲೇಜ್ ವಿಶೇಷ ಏನು ಅಂದರೆ, ಡುಪ್ಲೆಕ್ಸ್ ಕಟ್ತಾ ಇದ್ದೀವಿ. ನಾಲ್ಕು ಫ್ಲೋರಲ್ಲಿ ಒಂದು ಫ್ಲೋರ್ ಸೆಕೆಂಡ್ ಫ್ಲೋರ್ ಡುಪ್ಲೆಕ್ಸ್ ಕಟ್ತಿದ್ದೀವಿ. ಇನ್ನೂರು ಜನ ಅಟ್ ಎ ಟೈಮ್ ಕುತ್ಕೊಂಡು ಲೈಬ್ರರಿಯಲ್ಲಿ ಓದ್ಬೋದು ಅಂತ ವ್ಯವಸ್ಥೆ ಮಾಡಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳನ್ನು ಲೈಬ್ರರಿಯಲ್ಲಿ ಇಡ್ತಿದ್ದೀವಿ. ಮತ್ತು ಮೊದಲನೇ ಬಾರಿಗೆ ಕರ್ನಾಟಕದ ಯಾವ ಡಿಗ್ರಿ ಕಾಲೇಜಲ್ಲೂ ಇಂಥ ಸುಸಜ್ಜಿತವಾದ ಲೈಬ್ರರಿ ಇಲ್ಲ. ಮತ್ತು ಜಿಮ್ಮನ್ನು ಅಲ್ಲಿ ಆ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಜಿಮ್ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ. ಇದು ಮುನಿಸಿಪಲ್ ಕಾಲೇಜ್ಗೆ ಆರು ಕೋಟಿ, ವುಮೆನ್ಸ್ ಕಾಲೇಜಲ್ಲಿ ನಾಲ್ಕು ಕೋಟಿ ಅನುದಾನ ಹಾಕಿದ್ದೀವಿ. ಎಮ್ ಆರ್ ಐ ಮಾಡಿಸ್ಕೋಬೇಕು ಅಂದರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು. ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ. ಒಂದು ಆರು ಕೋಟಿ ವೆಚ್ಚದಲ್ಲಿ ಎಮ್ ಆರ್ ಐ ಮಿಷಿನ್ ತರ್ತಿದ್ದೀವಿ. ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸೇನು ಅಂದರೆ, ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ. ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿಯಾಗಿ ಹೋಗಿ ಬರೋಕ್ಕಾಗುತ್ತೆ ಅಂದರೆ ನಾವು ಆ ಊರನ್ನ ಪ್ರಿಫರ್ ಮಾಡ್ತೀವಿ, ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ಸೊ ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ನಾನು ಯೋಚನೆ ಮಾಡಿದ್ದು, ಮುಷ್ಟೂರು ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ದಿನ್ನೆ ಹೊಸಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಜಡಳ್ತಿಮ್ಮನಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು, ಕಂದುವಾರದ ಕೆರೆ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು. ಈ ನಾಲ್ಕು ರಸ್ತೆಗೆ ಸರಿಸುಮಾರು ಇಪ್ಪತ್ತು ಕೋಟಿ ಅನುದಾನ ಬೇಕಾಯಿತು. ಸೊ ಇವತ್ತಿನಿಂದ ನಾವು ಮುಷ್ಟೂರು ಆಂಜನೇಯ ಸ್ವಾಮಿ ದೇವಾಲಯದವರೆಗೂ, ಅಂದರೆ ಆ ಕೆರೆ ಎಂಬಾದವರು ಅದಕ್ಕೊಂದು ಕೋಟಿ, ಮತ್ತೆ ಕಂಪ್ಲೀಟ್ ಮುಷ್ಟೂರು ರಸ್ತೆಗೆ ಮೂರು ಕೋಟಿ ಅನುದಾನ ಹಾಕಿದ್ದೀನಿ. ಮೂರು ಕೋಟಿ ಅನುದಾನ ಹಾಕಿದ್ದೀನಿ. ಇವತ್ತೇ ಕೆಲಸ ಸ್ಟಾರ್ಟ್ ಆಗುತ್ತೆ, ಆದಷ್ಟು ಬೇಗ ಅದು ಮುಗಿಯುತ್ತೆ. ದಿನ್ನೆ ಹೊಸಳ್ಳಿಗೂ ಅಷ್ಟೇ ಇವತ್ತೇ ಕೆಲಸ ಸ್ಟಾರ್ಟ್ ಆಗ್ತಿದೆ. ಎರಡು ಕೋಟಿ ರೂಪಾಯಿ ರಸ್ತೆಗೆ ಹಾಕಿದ್ದೀವಿ. ಈಗ ನಮ್ಮೂರಿಗೆ ನಮ್ಮ ಶಾಸಕರು ನನ್ನ ಮುದ್ದೇನಹಳ್ಳಿ ಪಂಚಾಯತಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಪುಣ್ಯಭೂಮಿ, ಆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ತಹಸೀಲ್ದಾರ್ ಸರು, ಇ ಒ ಸರು ಎಲ್ಲ ರಿಮೋಟೆಸ್ಟ್ ಹಳ್ಳಿಗಳಿಗೆ ಹೋದ್ವಿ. ಗಂಟಿಗಾನಹಳ್ಳಿ, ಸುಬ್ರಾಯನಹಳ್ಳಿ, ಕೊರ್ಲಹಳ್ಳಿಗೆ ರಸ್ತೆಗಳೇ ಇರಲಿಲ್ಲ. ಸೊ ಕೊರ್ಲಹಳ್ಳಿಗೆ ಹೋದಾಗ ಒಂದು ನೂರೈವತ್ತರಿಂದ ಇನ್ನೂರು ಜನಸಂಖ್ಯೆ ಇರೋ ಹಳ್ಳಿ. ಮಳೆ ಬಂದರೆ ಜಕ್ಕಲಮಡುಗು ನೀರು ಹರಿದ್ರೆ ಅವ್ರು ಯಾರು ತೋಟಕ್ಕೆ ಹೋಗೋಕ್ಕಾಗಲ್ಲ, ಸ್ಕೂಲಿಗೆ ಹೋಗೋಕ್ಕಾಗಲ್ಲ. ಕಳೆದ ಮೂವತ್ನಾಲ್ಕು ವರ್ಷ ವರ್ಷದಿಂದ ಆ ಊರವರು ಹಣ ಒಂದು ಬ್ರಿಡ್ಜ್ ಹಾಕ್ಕೊಡಿ, ಬ್ರಿಡ್ಜ್ ಹಾಕ್ಕೊಡಿ ಅಂದರೆ ಯಾರೂ ಸ್ಪಂದಿಸಿಲ್ಲ. ಸೊ ನಾನೀಗ ಕೊರ್ಲಹಳ್ಳಿಗೆ ಎಂಬತ್ತು ಲಕ್ಷ ಅನುದಾನ ಹಾಕಿದ್ದೀನಿ. ಎಲ್ಲ ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲ ಆಗಿರೋ ಕಾಪಿ ತಮಗೂ ಕೊಟ್ಟಿದ್ದೀನಿ. ನಂತರ ಆ ಸುದಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಈ ಪೋಷಟ್ಟಳ್ಳಿ ಮೇಯ್ನ್ ರೋಡಿಂದ ಸುಬ್ರಾಯನಹಳ್ಳಿ ಗಂಟಿಗಾನಹಳ್ಳಿಗೆ ಹೋಗುತ್ತೆ.
ಆದರೆ ಅವ್ರ ಕನೆಕ್ಟಿವಿಟಿನೇ ಇಲ್ಲ ಮೇನ್ ಸಿಟಿ ಜೊತೆ. ಅವ್ರು ದೊಡ್ಡಬಳ್ಳಾಪುರದ ಕಡೆ ಹೊರಟೋಗ್ತಿದ್ರು. ಚಿಕ್ಕಬಳ್ಳಾಪುರದ ಜನ ದೊಡ್ಡಬಳ್ಳಾಪುರದ ಕನೆಕ್ಟಿವಿಟಿ ಇದೆ, ಚಿಕ್ಕಬಳ್ಳಾಪುರಕ್ಕಿಲ್ಲ. ಅದಕ್ಕೆ ನೀವು ನಂಬ್ತೀರಾ ಇಲ್ಲೋ, ಆ ಎರಡು ಹಳ್ಳಿಗಳನ್ನ ಚಿಕ್ಕಬಳ್ಳಾಪುರಕ್ಕೆ ಕನೆಕ್ಟ್ ಮಾಡೋಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ದೀನಿ. ಆ ಎರಡೂ ಊರ ಜನಸಂಖ್ಯೆ ನೂರು ನೂರಿಪ್ಪತ್ತೆ. ಆದರೆ ನಮ್ಮ ತಾಲೂಕಿನ ಜನತೆಯನ್ನ ನಮ್ಗೆ ಇನ್ಕ್ಲೂಸಿವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ. ನೆಕ್ಸ್ಟ್ ಅದೇ ಮುದ್ದೇನಹಳ್ಳಿ ಪಂಚಾಯತಿಯಲ್ಲಿ ಇನ್ನೊಂದು ರೋಡ್ ಇದೆ. ಈ ಎರಡು ಹಳ್ಳಿ ಅಲ್ಲದೆ ಇನ್ನೊಂದು ರೋಡ್ಗೆ ಗಂಟಿಗಾನಹಳ್ಳಿ ರಸ್ತೆಗೆ ಒಂದು ಕೋಟಿ ಹಾಕಿದ್ವಿ. ಮುದ್ದೇನಹಳ್ಳಿ ಪಂಚಾಯತಿಗೆ ನಾನು ಹೋದೆ. ಮುದ್ದೇನಹಳ್ಳಿ ಪಂಚಾಯತಿಗೆ ಹೋದಾಗ ಬಿಸ್ಲಹಳ್ಳಿ ಚನ್ನಬೈರನಹಳ್ಳಿ ಬಸ್ಸೇ ಹೋಗ್ತಾ ಇಲ್ಲ, ಇನ್ the sense ಅಲ್ಲಿ ಕಟ್ಟಾಗಕ್ಕೆ ಪ್ರಾಬ್ಲಮ್ ಇತ್ತು, ಅದಕ್ಕೆ ಎಂಬತ್ತು ಲಕ್ಷ ಹಾಕಿದ್ದೀನಿ. ಮಂಚನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಚನ್ನಬೈರನಹಳ್ಳಿಯಲ್ಲಿ ಅಣ್ಣ ಈ ರೋಡ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತಣ್ಣ ನನಗೆ ಹಾಕ್ಸಿ ಅಂದರೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮತ್ತೆ ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ರಸ್ತೆ ತಾವು ನೋಡಿದ್ದೀರ ಎಲ್ಲ ಗೊತ್ತಿಲ್ಲ, ವರ್ಷಗಳಿಂದ ಯಾರೂ ಹಾಕಿಲ್ಲ. ಇನಿಮಿಂಚೇನಹಳ್ಳಿ ರಸ್ತೆಗೆ ಮೂರು ಕೋಟಿ, ರಾಮದೇವ್ರ ಗುಡಿಯಿಂದ ಇನಿಮಿಂಚೇನಹಳ್ಳಿ ಒಂದು ಕೋಟಿ, ಮತ್ತೆ ಇನಿಮಿಂಚೇನಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಮಾದರಿ ಶಾಲೆವರೆಗೂ ಒಂದು ಕೋಟಿ, ಮತ್ತೆ ರೇಣುಮಾಕ್ಲಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಅದಕ್ಕೊಂದು ಕೋಟಿ, ಮೂರು ಕೋಟಿ ಹಾಕಿದ್ದೀವಿ. ಈಗ ನಮ್ಮ ದಿನ್ನೆ ಹೊಸಳ್ಳಿ ಹತ್ರ ಓವರ್ ಹೆಡ್ ಟ್ಯಾಂಕ್ ಇದೆ, ಅಲ್ಲಿಂದ ದಿನ್ನೆ ಹೊಸಳ್ಳಿವರೆಗೂ ಒಂದು ಕೋಟಿ ಹಾಕಿದ್ದೀವಿ. ಮತ್ತೆ ಅಂಕಣಗುಂದಿಯಿಂದ ಈ ಇಶಾ ಫೌಂಡೇಶನ್ಗೆ ಒಂದು ಕೋಟಿ ನಲ್ವತ್ತು ಲಕ್ಷ ಹಾಕಿದ್ದೀನಿ. ಜಡಲ್ ತಿಮ್ಮನಹಳ್ಳಿ ರಸ್ತೆ ಹಾಳಾಗಿತ್ತು, ಅದಕ್ಕೊಂದು ಕೋಟಿ ಹಾಕಿದ್ದೀನಿ. ಮತ್ತೆ ಜಡಲ್ ತಿಮ್ಮನಹಳ್ಳಿಯಿಂದ ಕಂದವಾರ ತಿರ್ನಹಳ್ಳಿ ರಸ್ತೆವರೆಗೂ ಅದನ್ನ ಕನೆಕ್ಟ್ ಮಾಡಕ್ಕೆ ಇನ್ನೊಂದು ಕೋಟಿ, ಒಟ್ಟಾರೆ ಎರಡು ಕೋಟಿ ರೂಪಾಯಿ. ಇದೆಲ್ಲ ಈ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋದು. ನಂತರ ಮುದ್ದೇನಹಳ್ಳಿಗೆ ಗಟ್ಟಿಗನಹಳ್ಳಿ ದೊಡ್ಡ ದೊಡ್ಡರಾಯಪ್ಪನಹಳ್ಳಿಗೆ ಹೋದಾಗ ಅವರೊಂದು ಚಿಕ್ಕದು ಕನೆಕ್ಟಿವಿಟಿ ಬ್ರಿಡ್ಜ್ ಕೇಳಿದ್ರು ಇನ್ನೊಬ್ರು, ಅದಕ್ಕೆ ನಲ್ವತ್ತೈದು ಲಕ್ಷ ಹಾಕಿದ್ದೀನಿ. ಮತ್ತೆ ಒಂದು ಸುಲ್ತಾನ್ಪೇಟೆ ಎಸ್ ಸಿ ಕಾಲೋನಿಯಲ್ಲಿ ಹಣ ನಾವು ಓಡಾಡಕ್ಕೆ ಜಾಗ ಇಲ್ಲ ಅಂದ್ರು, ಹದಿನೈದು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಚೊಕ್ಕಳ್ಳಿಗೆ ಹೋಗಿದ್ದೆ, ಆ ಸಿ ಸಿ ರೋಡು ಎಲ್ಲ ಎಸ್ ಸಿ ಸಮುದಾಯ ಇರೋ ಊರುಗಳಿದು, ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಮುದಲಹಳ್ಳಿಗೆ ಸಿ ಸಿ ರಸ್ತೆ ಇರಲಿಲ್ಲ, ಹದಿನಾಲ್ಕು ಲಕ್ಷ ಹಾಕಿದ್ದೀನಿ. ದಿನ್ನಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ. ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್. ಮತ್ತೆ ಕಮ್ಗುಟ್ಟಳ್ಳಿಯಲ್ಲಿ ಬೋಡಿನಾರಾಯನಹಳ್ಳಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಮಾದನಾಯಕನಹಳ್ಳಿಗೆ ಅವ್ರು ಏನು ಕೇಳಿದ್ರು ಅಷ್ಟು ಹಾಕೊಂಡ್ ಬಂದಿದ್ದೀನಿ ನಾನು, ಹದಿನೈದು ಲಕ್ಷ ಹಾಕಿದ್ದೀನಿ. ಕಮ್ಗುಟ್ಟಳ್ಳಿ ಅಲ್ಲಿ ಇಪ್ಪತ್ತೊಂದು ಲಕ್ಷ ಹಾಕಿದ್ದೀನಿ. ಕರಕಮಾಕಲಹಳ್ಳಿ ಅಂತ ನೋಡಿ, ಕರಕಮಾಕಲಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಊರಿಗೆ ರಸ್ತೆ ಹಾಳಾಗೋಗಿದೆ, ಅದಕ್ಕೆ ಅರವತ್ತು ಲಕ್ಷ ಬೇಕು, ಅದು ಹಾಕಿದ್ದೀನಿ. ಮತ್ತೆ ಊರೊಳಗಡೆ ಕನೆಕ್ಟಿವಿಟಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ. ಸರ್ ಆಧಾರ್ ಕಾರ್ಡ್ ಇಲ್ಲ ಅಂದರೆ ನೀವು ನಂಬ್ತೀರಾ? ನಾನು ಆ ಊರಿಗೆ ಹೋದಾಗ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳ ಜೊತೆ. ಏನೋ ಪಾಪ ಏನೋ ಕೂಲಿ ಕೆಲ್ಸಕ್ಕೆ ಹೋಗಿ ಅವ್ರ ಪಾಡ್ಗೆ ಅವ್ರು ಇದ್ದೋಗಿರ್ತಾರೆ, ತಲೆ ಕೆಡಿಸ್ಕೊಂಡಿರಲ್ಲ ಆ ಊರಲ್ಲಿ. ಮತ್ತೆ ಉಪ್ಪುಗುಟ್ಟಳ್ಳಿಗೆ ಹದಿನೈದು ಲಕ್ಷ, ರೇಣುಮಾಕ್ಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಸರ್ ನಮ್ಗೆ ಆ ದಾರಿ ಹಾಕೊಡಿ ಅಂತ ಕೇಳಿದ್ರು, ಅದಕ್ಕೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಜೀಗಾನಹಳ್ಳಿಗೆ ಹದಿನೈದು ಲಕ್ಷ, ಕೊಮ್ಮಲ್ಮರಿಗೆ ಹತ್ತು ಲಕ್ಷ, ಚಿಕ್ಕನಾರ್ಪನಹಳ್ಳಿಗೆ ಹದಿನೈದು ಲಕ್ಷ, ನಮಿಲುಗುರ್ಕಿಗೆ ಹದಿನೈದು ಲಕ್ಷ, ಮತ್ತೆ ಕಮ್ಗುಟ್ಟಳ್ಳಿ ರಾಮಪಟ್ಟಣಕ್ಕೆ ಇಪ್ಪತ್ತು ಲಕ್ಷ. ಒಂದು ಊರ ಮಧ್ಯೆ ಒಂದು ರಸ್ತೆ ಆಗ್ಬೇಕದು. ಉದಿಗ್ನಾರ್ತ್ಮಳ್ಳಿಗೆ ಹದಿನೈದು ಲಕ್ಷ, ಒಂಟೂರ್ಗೆ ಹದಿನೈದು ಲಕ್ಷ, ನಾಗಸಾನಹಳ್ಳಿಗೆ ಇಪ್ಪತ್ತು ಲಕ್ಷ, ಸಿದ್ದಗಾನಹಳ್ಳಿಗೆ ಹತ್ತು ಲಕ್ಷ, ಆರ್ಚೊಕ್ಕಳ್ಳಿಗೆ ಹದಿನೈದು ಲಕ್ಷ, ಮತ್ತೆ ಹಳೆ ಬುದ್ಧಿವಂತನಹಳ್ಳಿ ಗ್ರಾಮ. ನೋಡಿ ಸರ್, ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದರೆ ಹಳೆ ಬುದ್ಧಿವಂತನಹಳ್ಳಿ ಅಂತ ಹಳ್ಳಿ ಇದೆ. ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡಿದ್ವಿ. ಆ ಊರವ್ರಿಗೆ ಯಾರಿಗಾದ್ರೂ ಎಮರ್ಜೆನ್ಸಿ ಆದರೆ ಆ್ಯಂಬುಲೆನ್ಸ್ ಹೋಗೋದು ಕಷ್ಟ, ಆ್ಯಂಬುಲೆನ್ಸಲ್ಲಿ ಪೇಷಂಟ್ನ ಹಾಕ್ಕೊಂಡ್ರು ಆ ಊರಿಂದ ಆಚೆ ಬರೋದು ಕಷ್ಟ. ಟ್ರಾನ್ಸ್ಪೋರ್ಟೇಷನ್ನು ನಾನು ಹಿಂದೆ ಮುಂದೆ ನೋಡಲಿಲ್ಲ, ಜನಸಂಖ್ಯೆ ನಲವತ್ತೇ ಐವತ್ತೇ ಇರ್ಬೋದು, ಆದರೂ ಅರವತ್ತಾರು ಲಕ್ಷ ಆ ರಸ್ತೆಗೆ ಹಾಕಿದ್ದೀನಿ. ಆ ನಲವತ್ತೈವತ್ತು ಜನಕ್ಕೆ ನಾಳೆ ಆ್ಯಂಬುಲೆನ್ಸ್, ಒಬ್ರು ಹೇಳಿದ್ರು ಅಣ್ಣ ಆ್ಯಂಬುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ರು ಪೇಷಂಟ್ ತೀರೋಗ್ಬಿಟ್ರಣ ಅಂತ. ಅರವತ್ತಾರು ಲಕ್ಷ ಹಳೆ ಬುದ್ಧಿವಂತನಹಳ್ಳಿನ ಕನೆಕ್ಟ್ ಮಾಡ್ತಿದ್ದೀವಿ. ಮತ್ತೆ ಆರ್ಕುಂದ ಅಲ್ಲಿ ಇಪ್ಪತ್ತು ಲಕ್ಷ ಹಾಕಿದ್ದೀವಿ. ದ್ವಾರಗನಹಳ್ಳಿಯಲ್ಲಿ ನಿನ್ನೆ ದ್ವಾರಗನಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದರು ಸರ್, ಇಮಿಡಿಯೇಟಾಗಿ ಬೋರ್ ಕಳಿಸ್ದೆ, ಇನ್ನೂರು ಅಡಿಗೆ ನೀರು ಸಿಕ್ಕಿದೆ. ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ ಇನ್ನೂರು ಅಡಿಗೂ ನೀರು ಸಿಗುತ್ತೆ ಅನ್ನೋದಕ್ಕೆ ಇದು ನಿದರ್ಶನ. ದ್ವಾರಗನಹಳ್ಳಿ ಜನತೆ ಎಸ್ ಟಿ ಜನಸಂಖ್ಯೆ, ಅವರೆಲ್ಲ ನಿನ್ನೆ ಅಭಿನಂದನೆ ಸಲ್ಲಿಸಿದ್ರು. ಅವರೊಂದೆರಡು ಸಿ ಸಿ ರಸ್ತೆ ಕೇಳಿದ್ರೆ ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಅರಸಲ್ ಬಂಡೆಗೆ ಹತ್ತು ಲಕ್ಷ, ಬೀರ್ಮಂಗಲ ಹದಿನಾರು ಲಕ್ಷ. ಮತ್ತೆ ಬೀರ್ಮಂಗಲ ಅವರು ಒಂದು ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪಿಗೆ ನಡ್ಕೊಂಡ್ ಬರ್ಬೇಕಾಗಿತ್ತು, ಬಸ್ ಸ್ಟಾಪೇ ಇರಲಿಲ್ಲ, ಮೇನ್ ರೋಡ್ಗೆ ಬರಬೇಕು, ಒಂದು ಕಿಲೋಮೀಟರ್ ಇನ್ನೊಂದು ಸ್ಟಾಪಿಗೆ ಬರಬೇಕು. ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ರು, ಅಣ್ಣ ನಾವು ಒಂದು ಕಿಲೋಮೀಟರ್ ಬೆಳಗ್ಗೆ ಒಂದು ಕಿಲೋಮೀಟರ್ ಸಂಜೆ ನಡ್ಕೊಂಡ್ ಬರಬೇಕು, ನಾವು ಮೇನ್ ರೋಡಲ್ಲಿದ್ದರು ಒಂದು ಸ್ಟಾಪ್ ಹಾಕ್ಸಿ ಅಂದರು. ಇಮಿಡಿಯೇಟಾಗಿ ಎರಡೇ ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಆ ಬೀರ್ಮಂಗಲದಲ್ಲಿ ಬಸ್ ಸ್ಟಾಪ್ ನಾನು ಕೊಡಿಸ್ತಾ ಇದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕ ಇಂಪ್ಯಾಕ್ಟು. ದಂಡಿಗಾನಹಳ್ಳಿಯಲ್ಲಿ ಹದಿನೈದು ಲಕ್ಷ ಕೇಳಿದ್ರು, ನೀರು ಹಿಂಗೆ ಹರಿದ್ರೆ ಮನೆಗಳಿಗೆ ಹೊರಟೋಗೋದು, ಅದನ್ನ ಎಸ್ಟಿಮೇಟ್ ಮಾಡಿ ಹದಿನೈದು ಲಕ್ಷ. ಮಿಣ್ಕನ್ಗುರ್ಕಿ ಮೂವತ್ತೈದು ಲಕ್ಷ, ದೇವಾಲಯ ಇರೋ ಆ ತಾಯಿಯ ದೇವಸ್ಥಾನ ಇರೋ ಊರದು, ಅದಕ್ಕೆ ಮೂವತ್ತೈದು ಲಕ್ಷ ಹಾಕಿದ್ದೀನಿ. ಕನಗಾನಗೊಪ್ಪ ಎಸ್ ಸಿ ಕಾಲೋನಿಯಲ್ಲಿ ಒಂದು ಎರಡು ಮನೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇತ್ತು, ಆರು ಲಕ್ಷ ಹಾಕಿದೆ. ಮತ್ತು ಕಂಬತ್ನಹಳ್ಳಿ ಅಂತ ಅದಕ್ಕೆ ಆರು ಲಕ್ಷ, ಹೊಸಳ್ಳಿಗೆ ಹದಿನೈದು ಲಕ್ಷ, ಎಂ ನಾಗೇನಹಳ್ಳಿಗೆ ಇಪ್ಪತ್ತು ಲಕ್ಷ, ಎಂ ಗುಂಡ್ಲಹಳ್ಳಿಗೆ ಆರು ಲಕ್ಷ, ರಾಯನಕಲ್ಲುಗೆ ಹತ್ತು ಲಕ್ಷ, ನಾಗೇನಹಳ್ಳಿಗೆ ಆರು ಲಕ್ಷ, ಗೂಲಹಳ್ಳಿಗೆ ಹದಿನೈದು ಲಕ್ಷ, ಕೊಂಡೆನಹಳ್ಳಿಗೆ ಆರು ಲಕ್ಷ, ಸಾದೇನಹಳ್ಳಿಗೆ ಆರು ಲಕ್ಷ, ಗೂಯಿಲಹಳ್ಳಿಗೆ ಹದಿನೈದು ಲಕ್ಷ, ಮತ್ತು ಶ್ಯಾಂಪುರದಲ್ಲಿ ಶ್ಯಾಂಪುರಕ್ಕೆ ಹತ್ತು ಲಕ್ಷ, ಮತ್ತು ಕಾಮಗಾನಹಳ್ಳಿಯಲ್ಲಿ ಆರು ಲಕ್ಷ, ಮಂಚನಹಳ್ಳಿ ಗೌಡಗೆರೆಗೆ ಹತ್ತು ಲಕ್ಷ, ಮತ್ತು ಜರ್ಬಂಡಹಳ್ಳಿಗೆ ಆರು ಲಕ್ಷ, ಕಮ್ಗುಟ್ಟಹಳ್ಳಿ ರೇಣ್ಮಾಕ್ಲಹಳ್ಳಿಗೆ ಮತ್ತೆ ಇನ್ನೊಂದು ಏನು ಅಂದರೆ ಇಪ್ಪತ್ತು ಲಕ್ಷ ಊರಿನ ಸಿ ಸಿ ರಸ್ತೆಗೆ ರೇಣ್ಮಾಕ್ಲಹಳ್ಳಿಯಲ್ಲಿ. ಅಲ್ಲಿಂದ ಅವ್ರು ದರ್ಗಾಗೆ ಹೋಗ್ತಾರೆ, ಪಾಪ ದಾರಿ ಇರಲಿಲ್ಲ ಮುಸ್ಲಿಂ ಬಾಂಧವ್ರಿಗೆ. ಅಂದರೆ ಆ ದರ್ಗಾಗೆ ಅಲ್ಲಿಂದ ಊರಿಂದ ಕನೆಕ್ಟಿವಿಟಿಗೆ ಊರೆಲ್ಲ ಮುಸ್ಲಿಂ ಬಾಂಧವರು ಇರೋದು, ಅದಕ್ಕೆ ಮೂವತ್ತು ಲಕ್ಷ ಹಾಕಿದ್ದೀನಿ. ಆ ಬಿಕ್ಕಲಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ದೀನಿ, ಮಿಣಕನೂರ್ಗೆ ಮತ್ತೆ ಗುಂಡ್ಲಹಳ್ಳಿಗೆ ಹತ್ತು ಲಕ್ಷ, ಸಿ ಸಿ ರಸ್ತೆ ಹತ್ತು ಲಕ್ಷ. ಇದು ಇಪ್ಪತ್ತ್ಮೂರು ಕೋಟಿ ಅನುದಾನ ಕಾಪಿ ನಿಮಗೆ ಕೊಟ್ಟಿದ್ದೀನಿ. ಎರಡು ಕೋಟಿ ಮಂಚನಹಳ್ಳಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ, ಬಸ್ ಸ್ಟಾಪ್ಗೆ ಹಾಕಿದ್ದೀನಿ. ಮತ್ತೆ ನಾನು ಹೇಳಿದೆ ಎಸ್ ಸಿ ಎಸ್ ಟಿ ಸಮುದಾಯನ ನಾನು ಎಂಪವರ್ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಪರಮೇಶ್ವರ್ ನಮ್ಮ ಮಹಾದೇವಪ್ಪ ಸಾಹೇಬ್ರ ಹತ್ರ ಹೋಗಿ, sir S C S T ಸಮುದಾಯದ ಹಳ್ಳಿಗಳನ್ನ ನಾವು ಎಂಪವರ್ ಮಾಡಬೇಕು ಸರ್, ದಯವಿಟ್ಟು ನನಗೆ ಅನುದಾನ ಕೊಡಿ ಸರ್ ಅಂತ ಕೇಳಿದೆ.
ಆಲ್ಮೋಸ್ಟ್ ಆಲು ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಫಂಡ್ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದ್ರ ಜೊತೆ ಒಂದೂವರೆ ಕೋಟಿ ನುಗ್ತಳ್ಳಿ ಗ್ರಾಮಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ. ಮತ್ತೆ ಇನ್ನೊಂದು ನುಗ್ತಳ್ಳಿ ಅದೇ ಗ್ರಾಮಕ್ಕೆ ಇನ್ನೊಂದು ಇಪ್ಪತ್ತು ಲಕ್ಷ ಹಾಕಿದ್ದೀನಿ. ಜಾತವರಕ್ಕೆ ಹೋಗೋ ಮುಖ್ಯ ರಸ್ತೆಗೆ ಮೂವತ್ತು ಲಕ್ಷ ಹಾಕಿದ್ದೀನಿ. ನುಗ್ತಳ್ಳಿ ಗ್ರಾಮಕ್ಕೆ ಇನ್ನೊಂದು, ಒಟ್ಟು ಒಂದು ಒಂದು ಕಾಲು ಕೋಟಿ ಅಲ್ಲಿ ಹಾಕಿದ್ದೀನಿ. ಮತ್ತೆ ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿ ಫಂಡ್ದು ನೋಡಿ ಅರವಿಂದ್ ಅವರು ಕೊಟ್ಟಿದ್ದೀನಿ. ಈಗ ಮೂವತ್ತೇಳು ಕೋಟಿ ರೂಪಾಯಿ. Sir, I am very clear, ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ, ನನ್ನ ಸರ್ಕಾರವೇ ಕೊಟ್ಟಂತಹ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವೇ ಕೊಟ್ಟಂತಹ ಅನುದಾನ.